ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ರಾಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಗುರುವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ 12 ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಇವತ್ತಿನ ಮುಖ್ಯ ವಿಶೇಷವಾಗಿರ್ತಕ್ಕಂಥದ್ದು ಸಮಸ್ಯೆಯ ಪ್ರಮಾಣ, ಹಾಗೆ ಸಮಸ್ಯೆನ ದೂರ ಇಡ್ತಕ್ಕಂಥದ್ದು, ಬಡತನ ಕಷ್ಟಕಾರ್ಪಣ್ಯಗಳು ದೂರ ಇರ್ತಕ್ಕಂಥದ್ದು ಏಕೈಕವಾಗಿರ್ತಕ್ಕಂಥದ್ದು ರಾಯರ ಗಾಯತ್ರಿ ಮಂತ್ರ. ಈ ಗಾಯತ್ರಿ ಮಂತ್ರವನ್ನು ಯಾರು ದಿನಾಲು ಪಠಣೆಯನ್ನು ಮಾಡ್ತಕ್ಕಂಥದ್ದು ಮಾಡ್ತಾರೋ ಖಂಡಿತವಾಗಿ ನಿಮಗೆ ರಾಯರ ಅನುಗ್ರಹ ಸಿಗೋದ್ರಲ್ಲಿ ಎರಡು ಮಾತಿಲ್ಲ. ಯಾರು ರಾಯರ ಕೃಪೆ ಇರ್ತದೋ, ಯಾರ ರಾಯರ ಆಶೀರ್ವಾದ ಲಭ್ಯವಾಗ್ತದೋ ಖಂಡಿತವಾಗಿ ಅವ್ರಿಗೆ ಜೀವನದಲ್ಲಿ ಸಂಕಷ್ಟಗಳನ್ನು ಎದುರಿಸ್ತಕ್ಕಂಥ ಶಕ್ತಿ, ಹಣಕಾಸಿನ ವಿಚಾರದಲ್ಲಿ, ಸಮಸ್ಯೆಯ ಪ್ರಮಾಣದ ವಿಚಾರದಲ್ಲಿ, ಮದುವೆ ವಿಚಾರದಲ್ಲಿ, ಯಾವುದೇ ಒಂದು ವಿಚಾರಗಳನ್ನು ತಗೊಂಡಾಗ ಖಂಡಿತವಾಗಿ ನಿಮಗೆ ಶುಭವಾಗ್ತದೆ. ಅದನ್ನು ನಾನು ತಿಳಿಸ್ಕೊಡ್ತೀನಿ, ಯಾರು ಮಿಸ್ ಮಾಡಬೇಡಿ. ಗುರುವಾರ ಮೊದಲು ಪಂಚಾಂಗ ಶ್ರವಣವನ್ನು ಮಾಡೋಣ. ಗುರುವಾರ ಅಮಾವಾಸ್ಯೆ ತಿಥಿ 12:16 ಇದ್ದು ತದನಂತರ ಪ್ರಥಮ ತಿಥಿ ಪ್ರಾರಂಭ. ಶೋಭನ ಯೋಗ ಹಾಗೆ ಅತಿಗಂಡ ಯೋಗ ಎರಡೂ ಕೂಡ ಇರ್ತಕ್ಕಂಥ ಒಂದು ಸಂದರ್ಭ. 9:59 ಶೋಭನ ಯೋಗ ಇರ್ತದೆ, ತದನಂತರ ಅತಿಗಂಡ ಯೋಗ ಪ್ರಾರಂಭ ಆಗ್ತದೆ. ನಾಗವಾಗಿ ಕಿಂಸ್ತುಘ್ನಕರಣ ಇರ್ತಕ್ಕಂಥದ್ದು ಕೃಷ್ಣ ಪಕ್ಷ. ಚಂದ್ರ ವಿಶಾಖ ನಕ್ಷತ್ರ 10:57 ಇದ್ದು ತದನಂತರ ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥದ್ದಿದೆ. ಹಾಗೆ ಇವತ್ತಿನ ಕಾಲಮಾನವನ್ನು ವೀಕ್ಷಣೆಯನ್ನು ಮಾಡೋದಾದರೆ ರಾಹುಕಾಲ ಮಧ್ಯಾಹ್ನ 1:31 2:57. ಹಾಗೆ ಯಮಗಂಡ ಕಾಲ ಬೆಳಗ್ಗೆ 6:22 7:48. ಗುಳಿಕ ಕಾಲ ಬೆಳಗ್ಗೆ 9:14 10:40. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಬೆಳಗ್ಗೆ 10:20 11:02. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಮಧ್ಯಾಹ್ನ 2:35 3:18. ಸ್ನೇಹಿತರೆ, ಚಂದ್ರಸ್ಥಿತವಾಗಿರ್ತಕ್ಕಂಥದ್ದು ವೃಶ್ಚಿಕ ರಾಶಿ, ಹಾಗೆ ಗುರು ಮತ್ತು ಶನಿಯ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡ್ತಕ್ಕಂಥದ್ದಿದೆ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ನೋಡೋಣ. ಮೊದಲು ಮೇಷರಾಶಿಯವರ ಫಲ. ಮೇಷರಾಶಿಯವರಿಗೆ ಭೂಮಿಗೆ ಖರೀದಿಗೆ ಪ್ರಶಸ್ತವಾಗಿರ್ತಕ್ಕಂಥ ದಿನ. ಹಾಗೆ ವಾಹನಾದಿಗಳಿಂದ ಸ್ವಲ್ಪ ಎಚ್ಚರಿಕೆ ಆಗಿರಿ. ವಿದ್ಯಾರ್ಥಿಗಳಿಗೆ ಅಷ್ಟು ಶುಭದ ದಿನವಲ್ಲ. ವ್ಯಾಪಾರಸ್ಥರ ವಹಿವಾಟುಗಳಲ್ಲಿ ಸ್ವಲ್ಪ ಹಣ ಬಂದರೂ ಉಳಿದಲೇ ಇರತಕ್ಕಂಥ ಕಾಂಬಿನೇಷನ್ ತೋರಿಸ್ತಾ ಇದೆ. ಯಾರು ಮೇಷರಾಶಿಯಲ್ಲಿದ್ದಿರೋ ಸ್ವಲ್ಪ ನೆಮ್ಮದಿಗೋಸ್ಕರ ರಾಯರ ಅನುಗ್ರಹ, ರಾಯರ ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ.
ಮೇಷರಾಶಿಯಲ್ಲಿರ್ತಕ್ಕಂಥವ್ರು ನೋಡಿ ಭಾಳ ವಿಶೇಷವಾಗಿ ಭೂಮಿಗೆ ಬಂಡವಾಳವನ್ನು ಹೂಡ್ತಕ್ಕಂಥ ದಿನ ಕೂಡ ಆಗ್ತದೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಂಡು ಮಾಡಿ, ನಿಧಾನವಾದರೂ ಪ್ರಧಾನವಾಗ್ತಕ್ಕಂಥದ್ದಿರುತ್ತೆ. ಹಾಗೆ ನೆಮ್ಮದಿ ಮೃಷ್ಟಾನ್ನವನ್ನು ಭೋಜನವನ್ನು ಸವಿತಕ್ಕಂಥ ದಿನ, ಕಷ್ಟಕ್ಕೆ ಸ್ಪಂದನೆಯನ್ನು ಮಾಡ್ತಕ್ಕಂಥ ದಿನ ಈ ದಿನ. ನಾವು ನೋಡೋದಾದರೆ ಮನೆಯವರ ಕಷ್ಟಗಳಾಗಿರ್ಬೋದು ಅಥವಾ ಬೇರೆ ಯಾರಾದರೂ ಆಗಿರ್ಬೋದು, ಕಷ್ಟಕ್ಕೆ ಒಂದು ಸ್ಪಂದನೆ ಮಾಡ್ತಕ್ಕಂಥ ಗುಣ ನಿಮ್ಮಲ್ಲಿ ಲಭ್ಯವಾಗ್ತದೆ. Of course is a good day. ಹಾಗೆ vrishabha ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಅಧಿಕ ಶ್ರಮದಿಂದ ಲಾಭವನ್ನು ಪಡಿತಕ್ಕಂಥದ್ದು ಜಾಸ್ತಿ ಇದೆ. ವ್ಯಾಪಾರ ವಹಿವಾಟುಗಳು ಶುಭವನ್ನು ಕೊಡ್ತದೆ. ಮದುವೆ ವಿಚಾರ, ಮದುವೆ ಮಾತುಕತೆಗಳಲ್ಲಿ ಯಶಸ್ಸನ್ನು ಕೊಡ್ತದೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಅತ್ಯಂತ ಲಾಭವನ್ನು ಕೊಡ್ತಕ್ಕಂಥದ್ದಿದೆ. ಖಂಡಿತವಾಗಿ vrishabha ರಾಶಿ ವಿದ್ಯಾರ್ಥಿಗಳಿಗೆ ವಹಿವಾಟುಗಳಲ್ಲಿ ಮತ್ತೊಂದರಲ್ಲಿ ಎಲ್ಲ ಕೂಡ ಯಶಸ್ಸನ್ನು ಕೊಡ್ತಕ್ಕಂಥದ್ದು ಜಾಸ್ತಿ ಇದೆ. ಅದೇ ರೀತಿಯಾಗಿ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ, ಮಿಥುನ ರಾಶಿಯವರಿಗೂ ಸಹಿತವಾಗಿ ಗುರು ಎರಡರ ಸ್ಥಾನ, ಶನಿ ದಶಮ ಸ್ಥಾನದಲ್ಲಿದ್ದಾನೆ, ಕರ್ಮಸ್ಥಾನದಲ್ಲಿ. ಸ್ವಲ್ಪ ಶತ್ರುಬಾಧೆ ಈ ಒಂದು ಕೆಲಸದ ಸ್ಥಳಗಳಲ್ಲಿ ಕಂಡು ಬರ್ತದೆ. ಬಟ್ ನಿವಾರಣೆಯನ್ನು ಮಾಡ್ಕೊಳ್ತೀರಿ ಕೂಡ. ಬಟ್ ಕೆಲಸದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳನ್ನು ತಗೊಳ್ತೀರಿ. ಬಟ್ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಕಾಲ ನೋವು, ಮೈಕೈ ನೋವು, ಸ್ಟ್ರೈನ್ ಇರ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಪಾದದ ನೋವುಗಳು ಸ್ವಲ್ಪ ಜಾಸ್ತಿ ಆಗ್ತಕ್ಕಂಥದ್ದು ಕಂಡು ಬರ್ತದೆ. ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ. ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತಕ್ಕಂಥ ದಿನ ಕೂಡ ಆಗ್ತದೆ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಕಟಕ ರಾಶಿಯವರಿಗೆ ಸ್ವಲ್ಪ ಮಂದಗತಿಯ ಚಾಲನೆ ಇರ್ತದೆ. ಸೋಂಬೇರಿತನ ಕೂಡ ಕಾಣುತ್ತೆ. ಕೆಲಸದಲ್ಲಿ ವಿಳಂಬತೆ, ಫ್ಲಕ್ಚುಯೇಟಿಂಗ್, ಬದಲಾವಣೆ, ಭಯ, ಕೆಲಸದ ವಿಚಾರದಲ್ಲಿ ಭಯತ್ವ ಇರ್ತಕ್ಕಂಥದ್ದಿರುತ್ತೆ. ಹಣಕಾಸು ವಹಿವಾಟುಗಳು ಸಾಧಾರಣವಾಗಿರ್ತದೆ. ಹಿರಿಯರೊಟ್ಟಿಗಿನ ಬಾಂಧವ್ಯವನ್ನು ಸರಿಯಾಗಿಟ್ಕೊಳ್ಳಿ. ವಿದ್ಯಾರ್ಥಿಗಳು ಕೂಡ ಅಷ್ಟು ಉತ್ತಮದ ದಿನವಿಲ್ಲ ಕಟಕ ರಾಶಿಯವರಿಗೆ. ಸ್ವಲ್ಪ ಜಾಗರೂಕರಾಗಿ ಇರ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಶಿವನ ಆರಾಧನೆ ಮಾಡಿಕೊಳ್ಳಿ, ಶುಭವಾಗ್ತದೆ. ಸಿಂಹರಾಶಿಯವರು ಸಹಿತವಾಗಿ ನಾನು ನೋಡ್ತಕ್ಕಂಥದ್ದು, ಬಟ್ ಒಂದು ಭೂಮಿಯ ವಿಚಾರದಲ್ಲಿ ಶುಭವನ್ನು ಕೊಡುತ್ತದೆ, ಖರೀದಿ ಯೋಗವನ್ನು ಕೊಡುತ್ತೆ. ವಾಹನಾದಿಗಳಿಂದ ಎಚ್ಚರಿಕೆಯನ್ನು ಬಹಳ ಮುಖ್ಯವಾಗಿ ನೋಡ್ಕೊಳ್ಳಿ. ಆದರೆ ಅಷ್ಟಮ ಸ್ಥಾನ ಶನಿ ಕೆಲವೊಂದು ಅವಮಾನಗಳನ್ನು ಎದುರಿಸ್ತಕ್ಕಂಥದ್ದು ಕಂಡು ಬರ್ತದೆ. ಇದರ ಬಗ್ಗೆ ಬಹಳ ಜಾಗರೂಕತೆ ಆಗಿರ್ತಕ್ಕಂಥದ್ದು ಬಹಳ ಮುಖ್ಯ.
ಅನ್ಯತಃ ಯಾರ ಕೆಲಸಗಾರರ ಮೇಲೆ ತಾವು ರಫ್ ಆಗಿ ಬಿಹೇವ್ ಮಾಡೋದನ್ನು ಕಡಿಮೆ ಮಾಡಿ. ಮನೆಯಲ್ಲೂ ಸಹಿತವಾಗಿ ನೆಮ್ಮದಿಯಿಂದ ಇರ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಅನ್ಯತಃ ಯಾರ ಮೇಲೆ ಕೋಪಗಳನ್ನು ತೋರಿಸೋದು ಬೇಡ. ದಾಂಪತ್ಯದಲ್ಲೂ ಕೂಡ ವಿರಸ ಬರ್ತದೆ, ನೆಮ್ಮದಿ ಕೆಡಿಸ್ಕೊಳ್ತೀರಾ ಇಲ್ಲ ಅಂದರೆ. ಸಿಂಹರಾಶಿಯವರು ತ್ರಯಂಬಕ ಮಂತ್ರವನ್ನು ಹೇಳೋದು ಮರಿಬೇಡಿ. ಆದಷ್ಟು ಕೂಡ ತ್ರಯಂಬಕ ಮಂತ್ರವನ್ನು ಹೇಳಿ ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕನ್ಯಾ ರಾಶಿಯವರಿಗೆ ವ್ಯಾಪಾರದ ವಿಚಾರವಾಗಿ ಮಂದಗತಿಯ ಚಾಲನೆ ಇರ್ತದೆ. ಹಾಗೆ ಭೂಮಿಯ ವಿಚಾರದಲ್ಲೂ ಸಹಿತವಾಗಿ ಚೂರು ಮಂದಗತಿಯಲ್ಲಿರ್ತಕ್ಕಂಥದ್ದು. ಯಾರ್ಯಾರು ಕಮಿಷನ್ ಆಧಾರಿತ ವ್ಯಕ್ತಿಗಳಾಗಿದ್ದರೋ ಸ್ವಲ್ಪ ಹಿನ್ನಡೆ ಇರ್ತದೆ. ಮದುವೆ ಮಾತುಕತೆ ವಿಚಾರದಲ್ಲಿ ವಿಳಂಬತೆ ತೋರಿಸ್ತದೆ. ಹಾಗೇ ಮನಸ್ಥಿತಿ ಸುಸ್ಥಿರವಾಗಿರೋದಕ್ಕೆ ಕಷ್ಟ, ಸ್ವಲ್ಪ ಶತ್ರುಬಾಧೆ ಇರ್ತಕ್ಕಂಥ ಸಮಯನೂ ಕೂಡ ಹೌದಾಗ್ತದೆ. ಹಿನ್ನಡೆ ಆಗ್ತದೆ ಕೆಲವೊಂದು ವಿಚಾರದಲ್ಲಿ. ಕಾಮನೆಗಳು ಅಂದರೆ ನಿಮ್ಮ ಮನಸ್ಥೈರ್ಯದಲ್ಲಿ, ಅಂದರೆ ಕಾಮನೆಗಳು ಅಂದರೆ ನಿಮ್ಮ ಆಸೆಗಳು ಆಸೆಗಳು ಈಡೇರ್ತಕ್ಕಂಥದ್ದು ಸ್ವಲ್ಪ ನಿಧಾನವಾಗ್ತದೆ. ದಾಂಪತ್ಯದ ವಿರಸಗಳು ಕಾಡ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಸಾಧ್ಯವಾದಷ್ಟು ಕನ್ಯಾ ರಾಶಿಯವರು ಸಹಿತವಾಗಿ ಶಿವನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ತುಲಾರಾಶಿಯವರಿಗೆ ಒಂದು ರೀತಿಯಾಗಿ ಶುಭದ ದಿನ, ಹಣಕಾಸು ವಹಿವಾಟುಗಳು ಚೆನ್ನಾಗಿ ನಡೀತದೆ. ಸುಮ್ಮನೆ ಅಂತೂ ಕೂರದೇ ಇಲ್ಲ ಈ ದಿನ. ಬುದ್ಧಿವಂತಿಕೆಯಿಂದ ಎಲ್ಲವನ್ನ ಗೆಲ್ತಕ್ಕಂಥದ್ದಿರುತ್ತೆ. ಕೆಲಸದಲ್ಲಿ ಮೇಲುಗೈ ಸಾಧಿಸ್ತೀರಿ. ನಿಮ್ಮ ಸಹಪಾಠಿಗಳೊಟ್ಟಿಗೆ ಉತ್ತಮ ಬಾಂಧವ್ಯತೆಯನ್ನು ಬೆಳೆಸ್ಕೊಳ್ತೀರಿ. ಶತ್ರುವಿನ ಬಾಧೆ ಇರ್ತಕ್ಕಂಥ ಸಮಯ ಆದರೂ ಕೂಡ ಜಯಿಸ್ತೀರಿ. ಕೇವಲ ನೀವು ಶಿವನ ಆರಾಧನೆಯನ್ನು ಮಾಡಿಕೊಳ್ಳಿ, ಒಳ್ಳೆಯದಾಗ್ತದೆ. ವೃಶ್ಚಿಕ ರಾಶಿಯವರಿಗೆ ಹಣಕಾಸಿನ ಮೇಲೆ ಜಾಗರೂಕತರಾಗಿ, ಆರೋಗ್ಯದಲ್ಲಿ ವ್ಯತ್ಯಾಸಗಳು ಕಂಡು ಬರ್ತಾ ಇದೆ. ಹಾಗೆ ನಿಮ್ಮ ಕೆಲಸದ ವಿಚಾರವಾಗಿ ಹಿನ್ನಡೆಯನ್ನು ಸಾಧಿಸ್ತೀರಿ. ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಗೊಂದಲದ ವಾತಾವರಣ ಇರತಕ್ಕಂಥ ಸನ್ನಿವೇಶಗಳು ಬರ್ತದೆ. ಆಲಸ್ಯದ ವಾತಾವರಣದಿಂದ ನಷ್ಟವನ್ನು ಅನುಭವಿಸ್ತೀರಿ. ಸ್ವಲ್ಪ ಜಾಗರೂಕತಾಗಿ ಮನಸ್ಥಿತಿ ಸದೃಢವಾಗಿಟ್ಕೊಳ್ಳಿ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಆಲಸ್ಯದ ದಿನ ಕೂಡ ಆಗುತ್ತೆ, ಅಷ್ಟು ಉತ್ತಮತೆ ಇಲ್ಲ, ಸಾಧಾರಣವಾಗಿರ್ತಕ್ಕಂಥ ದಿನ. ಧನುರಾಶಿಯವರು ನೋಡಿ, ಧನುರಾಶಿಯವರು ಭೂಮಿಯ ವಿಚಾರದಲ್ಲಿ ಬಂಡವಾಳವನ್ನು ಹೂಡ್ತಕ್ಕಂಥ ಒಂದು ಸಂದರ್ಭಗಳು ನಿರ್ಮಾಣವಾಗ್ತದೆ. ಹಾಗೆ ಖರೀದಿ ಯೋಗ ಇರತಕ್ಕಂಥ ದಿನ ಕೂಡ ಆಗ್ತದೆ. ವಾಹನಾದಿಗಳಿಂದ ಸ್ವಲ್ಪ ಜಾಗರೂಕತೆ ಆಗಿರಬೇಕು. ವಿದ್ಯಾರ್ಥಿಗಳಿಗೆ ಹಿನ್ನಡೆ ಇರತಕ್ಕಂಥದ್ದು, ಸೋಂಬೇರಿತನ ಕಾಡ್ತಕ್ಕಂಥದ್ದು.
ಶಿವನ ಕುರಿತು ಆರಾಧನೆಯನ್ನು ಮಾಡ್ಕೋಬೇಕು. ವ್ಯಾಪಾರ ವಹಿವಾಟುಗಳು ಕೂಡ ಧನುರಾಶಿಯವರಿಗೆ ನಷ್ಟಕ್ಕೆ ಎಡೆ ಮಾಡಿಕೊಡುತ್ತೆ, ಅಷ್ಟು ಉತ್ತಮವಿಲ್ಲ. makara rashi. ಮಕರ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಕೆಲವೊಂದು ಪ್ರಯತ್ನದ ಮೂಲಕ ಲಾಭವನ್ನು ಪಡಿತೀರಿ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಲಾಭ, ಕ್ರಯ ವಿಕ್ರಯದಾರಿಗೆ ಲಾಭ, ಕ್ರಿಯೇಟಿವಿಟಿಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಲಾಭ ಬರ್ತಕ್ಕಂಥ ಇರುತ್ತೆ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ, ವ್ಯಾಪಾರ ವಹಿವಾಟುಗಳು ಕೂಡ ಸಾಧಾರಣವಾಗಿರ್ತಕ್ಕಂಥದ್ದು ಮಕರ ರಾಶಿಯವರಿಗೆ ತೋರಿಸ್ತದೆ. ನಿಧಾನವಾಗ್ತದೆ, ಹಲವಾರು ಪ್ರಯತ್ನಗಳನ್ನು ಮಾಡ್ಕೊಳ್ಳಿ, ಲಭ್ಯವಾಗ್ತಕ್ಕಂಥದ್ದು ಇರ್ತದೆ. ನಿಮ್ಮ ಚಿಕ್ಕಪ್ಪರಿಂದ ಸ್ವಲ್ಪ ಲಾಭವನ್ನು ಪಡಿತಕ್ಕಂಥ ಸನ್ನಿವೇಶಗಳು ಕೂಡ ನಿರ್ಮಾಣವಾಗ್ತದೆ. ಶುಭವಾಗಲಿ. kumbha rashi ನೋಡಿ, ಕುಂಭರಾಶಿಯವ್ರಿಗೆ ಯಾವಾಗಲೂ ಕೆಲಸದ ಬಗ್ಗೆ ಚಿಂತನೆ, ಕುಟುಂಬದ ಬಗ್ಗೆ ಚಿಂತನೆ ಇರತಕ್ಕಂಥದ್ದು, ಹಣಕಾಸಿನ ವಹಿವಾಟುಗಳ ಬಗ್ಗೆ ಚಿಂತನೆ ಇರತಕ್ಕಂಥದ್ದು ಇರುತ್ತೆ. ಸ್ವಲ್ಪ ನಿಧಾನವಾಗ್ತಕ್ಕಂಥದ್ದು ಇರುತ್ತೆ ವ್ಯಾಪಾರ ವಹಿವಾಟುಗಳು. ಅಫ್ಕೋರ್ಸ್ ಆದರೂ ಕೂಡ ದಶಮ ಸ್ಥಾನದಲ್ಲಿರ್ತಕ್ಕಂಥ ಚಂದ್ರ ಸ್ವಲ್ಪ ಮಟ್ಟಿಗೆ ಶುಭತ್ವವನ್ನು ಕೊಡ್ತಕ್ಕಂಥದ್ದು ಇರ್ತದೆ. ಮತ್ತು ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳು ಕಾಣಿಸ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತದೆ. ಯಾರ್ಯಾರು ಈ ಒಂದು ಕುಂಭರಾಶಿಯಲ್ಲಿದ್ದೀರೋ ಹೆಚ್ಚಿನದಾಗಿ ಶಿವನ ಆರಾಧನೆಯನ್ನು ಮಾಡಿಕೊಳ್ಳಿ, ಶುಭವಾಗ್ತದೆ. ಕೊನೆಯದಾಗಿ meena rashi ನೋಡಿ, ಮೀನರಾಶಿಯವ್ರಿಗೆ ಮನಸ್ಥಿತಿ ಚೆನ್ನಾಗಿರುತ್ತೆ, ಲವಲವಿಕೆ ಇರ್ತಕ್ಕಂಥದ್ದು ಇರುತ್ತೆ. ಆದರೆ ಸ್ವಲ್ಪ ಆಲಸ್ಯ ಕಾಡ್ತಕ್ಕಂಥದ್ದು ಜಾಸ್ತಿ ಇದೆ. ಏ ಬಿಡಪ್ಪ ಮಾಡೋಣ, ಮುಂದುವರ್ಸ್ಕೊಳ್ಳೋಣ, ಏನು ನೋಡೋಣ ಬಿಡಪ್ಪ ಅಂತಕ್ಕಂಥ ಮನೋಭಾವತೆ ಜಾಸ್ತಿ ಆಗ್ಬಿಡುತ್ತೆ. ಬಟ್ ಯಾವುದೇ ಕಾರಣಕ್ಕೂ ಯಾವುದೇ ವಿಚಾರಗಳಲ್ಲಿ ಮುಂದೆ ಅಂದರೆ ತುಂಬ ಎಲಸ್ಟೈಸ್ ಮಾಡಲಿಕ್ಕೆ ಹೋಗ್ಬೇಡಿ. ಈ ಒಂದು ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ನೋಡಿಕೊಳ್ಳಿ. ಬಟ್ ಭಾಗ್ಯದ ಕೊರತೆ ಇರತಕ್ಕಂಥದ್ದು, ಮನಸ್ಥಿತಿ ಸುಸ್ಥಿರವಾಗಿರೋದಿಲ್ಲ, ಏನೋ ಒಂದು ರೀತಿಯಾದಂಥ ಚಿಂತನೆಗಳು ಕಾಡ್ತಕ್ಕಂಥದ್ದು ಇರ್ತದೆ. ಸಾಧ್ಯವಾದಷ್ಟು ಕೂಡ ನೀವು ಕೂಡ ತ್ರಯಂಬಕ ಮಂತ್ರವನ್ನು ಪಠನೆ ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗೆ ಶುಭತ್ವ ಆಗ್ತದೆ. ಇಷ್ಟು ದ್ವಾದಶ ರಾಶಿಗಳ ಈ ದಿನದ ಫಲಾಫಲ. ನಾನಾ ರೀತಿಯಾದಂಥ ಸಮಸ್ಯೆಗಳಿಗೆ ರಾಯರ ಗಾಯತ್ರಿ ಮಂತ್ರ ಒಂದು ರೀತಿಯಾಗಿ ಹಣಕಾಸು, ಮದುವೆ ವಿಚಾರದಲ್ಲಿ ಕುಜದೋಷದ ನಿವಾರಣೆ ಸಹಿತವಾಗಿ ರಾಯರ ಅನುಗ್ರಹ ಬೇಕಾದಲ್ಲಿ ಪ್ರತಿ ದಿವಸ ಕೇವಲ 21 ಬಾರಿ ಈ ಮಂತ್ರ ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಈ ಮಂತ್ರವನ್ನು ಸಂಕಲ್ಪ ಸಹಿತವಾಗಿ ನೀವು ರಾಯರನ್ನು ಮನಸ್ಸಲ್ಲಿ ನೆನೆಸ್ಕೊಂಡು ಈ ಮಂತ್ರವನ್ನು ಚಾಂಟ್ ಮಾಡಿ. ಖಂಡಿತವಾಗಿ ರಾಯರ ಅನುಗ್ರಹ ಸಿಗುತ್ತೆ, ನಿಮ್ಮ ಕಾರ್ಯದಲ್ಲಿ ಗುರುವಿನ ಆಶೀರ್ವಾದ ಲಭ್ಯತೆ ಸಿಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.